ಗೆದ್ದ ನಂತರ ನಾಯಕ shreyas iyer ಹೇಳಿದ್ದೇನು? ಕೋಪದಲ್ಲಿ ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ್ದಾರೆ. ಮುಂಬೈ ಇಂಡಿಯನ್ಸ್ ವಿರುದ್ಧ shreyas iyer ಅವರ ಆರ್ಭಟ ಭಯಾನಕವಾಗಿತ್ತು. shreyas iyer ಅವರ ಬ್ಯಾಟಿಂಗಿಂದ ಮುಂಬೈ ಇಂಡಿಯನ್ಸ್ ತಂಡದ ವಿರುದ್ಧ ಪಂಜಾಬ್ ತಂಡ ಗೆದ್ದುಕೊಂಡು ಫೈನಲ್ಗೆ ಎಂಟ್ರಿ ಕೊಟ್ಟಿದ್ದಾರೆ. RCB Punjab final match, RCB Punjab ಕ್ವಾಲಿಫೈಯರಲ್ಲೂ ಕೂಡ ಇತ್ತು. ಈಗ ಗೆದ್ದ ನಂತರ shreyas iyer ಹೇಳಿದ್ದೇನು? ಈ ಒಂದು ಪಿಚ್ಚಲ್ಲಿ ಈ ಒಂದು ಸ್ಕೋರು ನಮಗೆ ಈಸಿಯಾಗಿತ್ತು, ನಮಗೆ ಗೊತ್ತಿತ್ತು ಏನು ಮಾಡಬೇಕು ಅಂತ, ಅದನ್ನು ಮಾಡಿದ್ವಿ. ಮಳೆ ಕೂಡ ಸಪೋರ್ಟ್ ಕೊಡ್ತು. ಈಗ ನಾವು ಫೈನಲ್ಗೆ ಕ್ವಾಲಿಫೈ ಆಗಿದ್ದೀವಿ. ಪಂಜಾಬ್ ತಂಡ ಇನ್ನೂ ಕೂಡ IPLನಲ್ಲಿ ಕಪ್ ಗೆದ್ದಿಲ್ಲ. ನಾವು ಕಪ್ನ ಗೆಲ್ಲಿಸ್ತೀವಿ, RCB ತಂಡವನ್ನು ಹೊಡಿತೀವಿ, RCB ತಂಡವನ್ನು ಸೋಲಿಸ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ shreyas iyer. Shreyas iyer batting ಅಂತೂ ಬ್ಯೂಟಿಫುಲ್ ಆಗಿತ್ತು ಗುರು, ಸೂಪರ್ ಆಗಿ ಆಡಿದ್ರು. ಸಿಕ್ಸ್ಗಳ ಸುರಿಮಲೆನೇ ಸುರಿಸಿದ್ರು ಗುರು. ಟಾಪ್ಲಿ ವಿರುದ್ಧ 3 ಬಾಲ್ಗೆ 3 ಸಿಕ್ಸ್, ಅಶ್ವಿನಿ ಕುಮಾರ್ ಓವರ್ನಲ್ಲಿ ಪೆನಲ್ಟಿಮೇಟ್ ಓವರಲ್ಲಿ ಸೂಪರ್ ಆಗಿ ಆಡಿದ್ದು shreyas iyer. ಮುಂಬೈ ಇಂಡಿಯನ್ಸ್ ತಂಡ ಧೂಳಿಪಟ ಮಾಡಿ ಬಿಸಾಕಿದ್ರು. ಮುಂಬೈ ಫೈನಲ್ಗೆ ಬಂದಿದ್ರೆ RCB ಕಷ್ಟ ಆಗಿರೋದು. ಇವಾಗ ಪಂಜಾಬ್ ಫೈನಲ್ಗೆ ಬಂದಿದೆ. RCB ತಂಡ ಖುಷಿಯಾಗಿರ್ತಾರೆ. ಪಂಜಾಬ್ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕಿದ್ದಾರೆ. RCB ತಂಡ ಮೊದಲ ಬಾರಿಗೆ ಕಪ್ನ ಗೆಲ್ಲುತ್ತೆ. ಪಂಜಾಬ್ ಗೆದ್ದರೆ ಅವರು ಕೂಡ ಮೊದಲ ಬಾರಿಗೆ ಕಪ್ನ ಗೆಲ್ತಾರೆ. ಈ ಸಲ IPLನಲ್ಲಿ ನ್ಯೂ ಚಾಂಪಿಯನ್ಸ್ ನೋಡಬಹುದು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಇದು shreyas iyer ಹೇಳಿದ್ದು.